ನಮ್ಮ ಮಾಧ್ಯಮ ಮಿತ್ರರಿಗೆ ನಮಸ್ಕಾರ. ಇವತ್ತಿನ ದಿನ ಎರಡು ವಿಷಯಕ್ಕಾಗಿ ತಮ್ಮನ್ನ ಆಹ್ವಾನ ಮಾಡಿದ್ದೀವಿ. ಇವತ್ತು ಒಂದು ಅನಂತನಾಗ್ ಅವರ ಪದ್ಮಭೂಷಣ ಅವಾರ್ಡ್ ಬಂದಿದೆ, ಅದಕ್ಕೆ ಅಭಿನಂದನಾ ಸಮಾರಂಭ ಒಂದು ಮಾಡಿಸ್ಕೊಂಡಿದ್ವಿ. ಅದ್ರ ಬಗ್ಗೆ ಆಮೇಲೆ ಮಾತಾಡ್ತೀವಿ. ಮೊದಲನೇದಾಗಿ ಜಾತಿಗಣತಿ ವಿಷಯದ ಬಗ್ಗೆ ನಮ್ಮ ಮಾಜಿ ಅಧ್ಯಕ್ಷರಾದ ಜಯಮಾಲ ಮೇಡಮ್ ಅವರು, ಗೋವಿಂದಣ್ಣನವರು, ನಮ್ಮ ತಾರಾ ಮೇಡಮ್ ಅವರು ಎಲ್ಲರೂ ಅದ್ರ ಬಗ್ಗೆ ವಿವರಣೆ ಕೊಡ್ತಾರೆ. ಅದಾದ ನಂತರ ಅನಂತನಾಗ್ ಅವರ ಬಗ್ಗೆ ಮಾತಾಡ್ತಾರೆ.
ಜಾತಿ ಗಣತಿಗೂ ಚೇಂಬರ್ಗೂ ಎಂತ ಸರ್ ಲಿಂಕು ಅಂತ ಸರ್?
ಸರ್, ಗೌರ್ಮೆಂಟ್ ಕಡೆ ಕೇಳಿದ್ದಾರೆ, ಒಂದು
ಇಲ್ಲಿ ಕಡೆ ಗಾಲಿ ಅದ.
ಏನೇ ಇದ್ರು ಸರ್ಕಾರ ಮಾಡುವಾಗ ಈಗ ನಮಗೆ ಸರ್ಕಾರ ಎಲ್ಲ ರೀತಿಯ ಸೌಕರ್ಯಗಳನ್ನ ಮಾಡ್ತದ್ದು ಮಾಡೋದ್ರಿಂದ ಅವರ ಒಂದು ರಿಕ್ವೆಸ್ಟ್ ಮಾಡಿ ನಿಮ್ಮ ಕಲಾವಿದರನ್ನ, ನಿಮ್ಮ ಚೇಂಬರ್ನ ಸ್ವಲ್ಪ ಅವೇರ್ನೆಸ್ ಕ್ರಿಯೇಟ್ ಮಾಡಿ ಅಂತ ಹೇಳಿರೋದ್ರಿಂದ ಅದನ್ನು ನಾವು ಮಾಡಲೇಬೇಕಾಗುತ್ತೆ.
ಚೇಂಬರ್ಗೆ ಸಹಕರಿಸಿ.
ಯಾಕಂದರೆ ಹೌದು, ಸರ್ಕಾರದ ಜೊತೆ ನಾವು ಇರಲೇಬೇಕಾಗುತ್ತೆ.
ಸರ್ಕಾರದಿಂದ ಚೇಂಬರ್ಗೆ ರಿಕ್ವೆಸ್ಟ್ ಬಂದಿದೆ ಸರ್.
ಯಾವುದೇ ಸರ್ಕಾರ ಆಗಲಿ, ನಮ್ಗೆ ಆ ಸರ್ಕಾರ ಈ ಸರ್ಕಾರ ಅಂತ ಏನಿಲ್ಲ. ಆ ಕಾರಣದಿಂದ ಈ ಒಂದು ಇದನ್ನು ನಾವು ಕರೆದಿದ್ವಿ. ಜನ ಅದರ ಬಗ್ಗೆ ನಿನ್ನೆ ಮಾಜಿ ಅಧ್ಯಕ್ಷರಾದಂಥ ವಿಮಲಾ ಮೇಡಮ್ ಅವರು ಮಾತಾಡಿದ್ದಾರೆ. ಅವರು ಮಾತಾಡಿದ ಮೇಲೆ ಬಾಕಿ ಎಲ್ಲ ನಾವು ಮಾತಾಡ್ತೀವಿ.
ಇಲ್ಲ ಇಲ್ಲ, ಹಿಂದುಳಿದ ಆಯೋಗ ಈ ಜಾತಿ ಗಣಿತ ಅಲ್ಲ ಸಮೀಕ್ಷೆಯನ್ನ ಕೈಗೊಂಡಿದೆ. ತಾವು ಒಂದು ಮಾತು ಕೇಳಿದ್ರಿ, ವಾಣಿಜ್ಯ ಮಂಡಳಿಗೂ ಈ ಸಮೀಕ್ಷೆಗೂ ಏನ್ ಸಂಬಂಧ, ಸರ್ಕಾರಕ್ಕೂ ಏನ್ ಸಂಬಂಧ ಅಂತ ಕೇಳಿದ್ರಿ. ಸರ್ಕಾರಗಳು ಯಾವತ್ತೂ ಕೂಡ ಈ ಚಿತ್ರೋದ್ಯಮವನ್ನ, ಯಾವ ಸರ್ಕಾರ ಬಂದರೂ ಕೂಡ ಚಿತ್ರೋದ್ಯಮವನ್ನ ಇವತ್ತಿಂದ ಬೆಂಬಲಿಸಿ ನಮ್ಮನ್ನ ಯಾವ ಸಂಕಷ್ಟದಲ್ಲಿ ಸಿಲುಕದ ಹಾಗೆ ನಮ್ಮನ್ನೊಂದು ಒಂದು ರೀತಿಯಲ್ಲಿ ನಮ್ಮನ್ನ ಕೈ ಹಿಡಿದು ಎತ್ತಿ ಹಿಡಿದಂತಹ ಒಂದು ದೊಡ್ಡ ಸಂಸ್ಥೆ ಅದು. ಅದು ತಾಯಿ ಇದ್ದ ಹಾಗೆ ಸರ್ಕಾರ. ಆದ್ರಿಂದ ಸರ್ಕಾರದ ಜೊತೆಯಲ್ಲಿ ಕೈಗೂಡಿಸೋದು ಕೂಡ ನಮ್ಮ ಧರ್ಮ. ಇದರಲ್ಲಿ ಯಾವುದು ಪಕ್ಷ ನೀತಿ ಅಲ್ಲ. ಇದು ನನ್ನ ಪ್ರಕಾರ ಪ್ರತಿಯೊಬ್ಬ ಮನುಷ್ಯನಿಗೂ ಒಂದು ಸಮೀಕ್ಷೆಗಳು ಬಂದಾಗ ವಿವರ ಕೊಡೋದು ನಮ್ಮ ಧರ್ಮ. ನಾವು ವಿವರವನ್ನ ಕೊಡ್ಬೇಕಾಗತ್ತೆ. ವಿವರ ಕೊಡುವಾಗ ಇದ್ರ ಮೂಲಕ, ಅದ್ರ ಬಂದ ದತ್ತಾಂಶದ ಮೂಲಕ ಜನರಿಗೆ ಯಾವ ವರ್ಗಕ್ಕೆ ಎಷ್ಟು ತೊಂದರೆ ಆಗಿದೆ, ಅವ್ರಿಗೆ ಏನ್ ಬೇಕಾಗಿದೆ, ಮತ್ತು ಕಣ್ತಪ್ಪಿಸಿ ಎಷ್ಟೋ ಜನ ಅವರ ಮಾಹಿತಿಯನ್ನು ಕೊಡದೆ ಹೋಗ್ಬಿಟ್ರೆ ಆ ಮನೆಯಲ್ಲಿ ಮಹಿಳೆಯರ ಸ್ಥಿತಿಗತಿ ಹೇಗಿದೆ ಮತ್ತು ಅಲ್ಲಿ ಅಂಗವಿಕಲರ ಸ್ಥಿತಿಗತಿ ಹೇಗಿದೆ, ಟ್ರಾನ್ಸ್ಜೆಂಡರ್ಗಳು
ಸವಲತ್ತು.
ಟ್ರಾನ್ಸ್ಜೆಂಡರ್ಗಳ ಸ್ಥಿತಿಗತಿ ಹೇಗಿದೆ, ಹೇಗೆ ಉಟ್ಕೊಳ್ತು, ಅವ್ರಿಗೆ ನೆಲೆ ಇದೆಯಾ ಇಲ್ವಾ, ವೃತ್ತಿ ಏನ್ ಮಾಡ್ತಿದ್ದಾರೆ, ಮುಂದಿನ ದಿನದಲ್ಲಿ ಸರ್ಕಾರದ ಮೂಲಕ ಯಾವುದೇ ರೀತಿಯಲ್ಲಿ ಅವರಿಗೆ ಮೀಸಲಾತಿ ಇರ್ಬೋದು ಅಥವಾ ಅವರಿಗೆ ಬೇಕಾಗಿರ್ತಕ್ಕಂಥ ಸವಲತ್ತುಗಳನ್ನ ನೀಡ್ಲಿಕ್ಕೆ ಸರ್ಕಾರಕ್ಕೆ ಬಹಳ ದೊಡ್ಡ ಒಂದು ಅಸ್ತ್ರವಾಗುತ್ತೆ ಈ ಸಮೀಕ್ಷೆಗಳು. ಮಾಡದೇ ಇದ್ರೆ ಏನಾಗುತ್ತೆ? ಯಾಕೆ ನಾವು ಕಲಾವಿದರುಗಳು, ನಾನು ಕಲಾವಿದೆಯಾಗಿ ಹೇಳ್ತೀನಿ, ನಮ್ಮ ಧರ್ಮ ಅಂತ ನಾನು ಭಾವಿಸ್ಕೋತೀನಿ. ಯಾವುದೇ ಸಮೀಕ್ಷೆಗಳು ಬಂದಾಗ ಆ ಸಮೀಕ್ಷೆಗೆ ಸಹಕರಿಸೋದು ನಮ್ಮ ಧರ್ಮ. ಇದನ್ನ ನಾನು ಎಲ್ಲರಲ್ಲೂ ರಿಕ್ವೆಸ್ಟ್ ಮಾಡ್ತೀನಿ. ಏನಿದೆ ವಿಚಾರ ಅದನ್ನ ನಮ್ಗೆ ತಕ್ಕಂತ, ಈಗ ನನಗೇನೆ ಮಾಹಿತಿ ಒಂದು ಬೇಕಾಗುತ್ತೆ, ಆ ಮಾಹಿತಿ ನಮ್ಮಲ್ಲಿ ಇದೆಯಾ ನೀವೇ ಯೋಚನೆ ಮಾಡಿ. ಈ ರಾಜ್ಯದಲ್ಲಿ ಅರ್ಧದಷ್ಟು ಹೆಣ್ಮಕ್ಳಿದೆ. ಆ ಅರ್ಧದಷ್ಟು ಹೆಣ್ಣು ಮಕ್ಕಳುಗಳಿಗೆ ಎಷ್ಟು ಜನಕ್ಕೆ ನೆಲೆ ಇದೆ, ಎಷ್ಟು ಜನಕ್ಕೆ ಉದ್ಯೋಗ ಇದೆ, ಎಷ್ಟು ಜನ ಯಾವ್ಯಾವ ವೃತ್ತಿಯನ್ನ ಮಾಡ್ತಿದ್ದಾರೆ, ಎಲ್ಲಿ ಮಾಡ್ತಿದ್ದಾರೆ, ಅವ್ರ ಮಕ್ಕಳು ಹೇಗಿದ್ದಾರೆ, ಅವ್ರ ಶಿಕ್ಷಣದ ಸ್ಥಿತಿ ಏನು, ಅವ್ರು ಹೇಗೆ ಬದುಕ್ತಿದ್ದಾರೆ, ಅವ್ರಿಗೆ ಸೂರಿದೆಯಾ, ನೆಲೆ ಇದೆಯಾ, ಜಮೀನ್ ಇದೆಯಾ, ಒಂದ್ ತುಂಡು ನೆಲೆ ಆದ್ರಿದೆಯಾ, ಈ ರೀತಿಯಾದಂತ ಅನೇಕ
ಸಮೀಕ್ಷೆ
ಈ ಸಮೀಕ್ಷೆಗಳ ಮೂಲಕ ಹೊರಗೆ ಬಂದಾಗ ಆಗ ನಮ್ಮ ಸರ್ಕಾರಕ್ಕೂ ಗೊತ್ತಾಗುತ್ತೆ, ಅರೆ ಇಂಥ ವರ್ಗಕ್ಕೆ ಇಂಥ ಜನಾಂಗಕ್ಕೆ ಇವ್ರಿಗೆ ಇಷ್ಟು ಸಂಕಷ್ಟದಲ್ಲಿ ಇದ್ದಾರೆ ಅಂತ ಅರ್ಥ ಆಗುತ್ತೆ. ನಾವು ಮಾಹಿತಿನೇ ಕೊಡದೆ ನಾವು ಹಿಂದಿಂದ ನೀವು ಯಾರು ಸಹಕರಿಸಬೇಡಿ ಅಂದ್ಬಿಟ್ರೆ ನಾವು ಹೇಗಾಗುತ್ತೆ? ಅದರಿಂದ ನಾವೆಲ್ಲರೂ ಸೇರಿ ನಮ್ಮ ಮೂಲಭೂತ ಧರ್ಮ ಏನಂದ್ರೆ, ಸಮೀಕ್ಷೆಗೆ ಬಂದಾಗ ನಾವು ಸಮೀಕ್ಷೆಗೆ ಸಹಕರಿಸಿದೀವಿ, ನೀವು ಸಹಕರಿಸಿ, ನೀವು ಈ ಸಮೀಕ್ಷೆಯಲ್ಲಿ ಪಾಲ್ಗೊಳ್ಳಿ ಅಂತ ನಾನು ರಿಕ್ವೆಸ್ಟ್ ಮಾಡ್ತಿದ್ದೀನಿ. ಈ ಮೂಲಕ ಉದ್ಯಮದ ಪರವಾಗಿ ನಾನು ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ.
ಉದ್ಯಮ.
ನಮ್ಮ ಹಿಂದೆ ವಿವಾದ ಆಗಿತ್ತು. ಈ ಥರದ ಸರ್ಕಾರದ ಪರವಾದ ಕಾರ್ಯಕ್ರಮಗಳಲ್ಲಿ ಚೇಂಬರ್ ಅಥವಾ ಕಲಾವಿದರು ಭಾಗವಹಿಸಿ ವಿವಾದ ಆಗಿತ್ತು, ನಿಮಗೂ ಗೊತ್ತಿದೆ ಅದು. ಆಮೇಲೆ ಮಂತ್ರಿಗಳು ಮಾತಾಡಿದ್ರು, ಎಲ್ಲ ಆಗಿತ್ತು. ಸೊ ಮತ್ತೆ ಅಗೈನು ಅದೇ ಹಾದಿಲಿ ಹೋಗೋದು ಎಷ್ಟು?
ಯಾವುದ್ರ ಬಗ್ಗೆ?
ಯಾವುದ್ರ ಬಗ್ಗೆ ವಿವಾದ ಆಗಿದೆ
ಅಲ್ಲ, ಈಗ ಸರ್ಕಾರದ ಪ್ರಾಯೋಜಿತ ಕಾರ್ಯಕ್ರಮಕ್ಕೆ ಕಲಾವಿದರು ಬರಲಿಲ್ಲ ಅಂತೇಳಿ ಹಿಂದೊಮ್ಮೆ ವಿವಾದ.
ಸರ್? ಈಗ ಒಂದು ನಿಮಿಷ ಸರ್, ಅದು ಅದು ಸರಿ, ನಾನು ಅದನ್ನು ಇದನ್ನು ದಯವಿಟ್ಟು ನೀವು ಕ್ಲಬ್ ಮಾಡಬೇಡಿ ಸರ್, ನಾನು ರಿಕ್ವೆಸ್ಟ್ ಮಾಡ್ತೀನಿ. ಇದು ಸಂದರ್ಭಗಳು, ಈ ಸಂದರ್ಭ ಇದು ಅಲ್ಲ ಸರ್, ಇದು ಸಾರ್ವಜನಿಕ ಹಿತಾಸಕ್ತಿ ಮತ್ತು ಜನರ ಪರವಾಗಿ ನೀಡಿರ್ತಕ್ಕಂಥದ್ದು ಸರ್.
ಸಾರ್ವಜನಿಕ
ಜನ ಇದಕ್ಕೆ ಮುಂದೆ ಬರಬೇಕು, ಜನರನ್ನ ನಾವು ತಪ್ಪು ದಾರಿಗೆ ಎಳಿಬಾರ್ದು. ಜನಕ್ಕೆ ಏನ್ ಹೇಳ್ಬೇಕು ನಾವು? ಇದನ್ನ ನೀವು ಕೊಡಿ ಮಾಹಿತಿ. ಮಾಹಿತಿ ಕೊಟ್ಟ ಮೇಲೆ ನಂತರ ಮುಂದಿನ ದಿನಗಳಲ್ಲಿ ಇನ್ನು 10 ವರ್ಷಕ್ಕೊಂದ್ಸಲ ಆಗುತ್ತೆ ಸರ್ ಈ ಸಮೀಕ್ಷೆ. ಇದು ಈಗ ಅತ್ಯಂತ ಅವಶ್ಯಕವಾಗಿ ಬೇಕಾಗಿದೆ. ತಪ್ಪು ಮಾಹಿತಿಯನ್ನು ಕೊಟ್ರೆ ಅಥವಾ ಕೊಡಬೇಡಿ ಅಂತ ಹೇಳ್ಬಿಟ್ರೆ ತಪ್ಪಾಗ್ಬಿಡುತ್ತೆ. ಅದರಿಂದ ಕೊಡ್ಬೇಕು ಅಂತ ರಿಕ್ವೆಸ್ಟ್ ಮಾಡ್ತೀವಿ ನಾವು
ಬರೀ ಚೇಂಬರಿಂದ ರಿಕ್ವೆಸ್ಟ್ ಮಾಡ್ತಿದ್ರ ಅಥವಾ ಕಲಾವಿದರೆಲ್ಲರೂ ಬೇರೆ ಬೇರೆ ಇಂಡಿವಿಜುವಲ್ ಆಗೂ ಇದು ಮಾಡ್ತಾ ಪ್ರಚಾರ ಮಾಡ್ತಾರೆ?
ಸರ್. ಎಲ್ಲರೂ ಮನುಷ್ಯರೆಲ್ಲರೂ ನಾವು ಎಲ್ಲರೂ ರಿಕ್ವೆಸ್ಟ್ ಮಾಡ್ತೀವಿ ಸರ್.
ಚೇಂಬರ್ ಅಂದರೆ ಎಲ್ಲ ಆಯಿತು.
ಮತ್ತೆ ನಮ್ದು ಸೇಮ್ ಕ್ವಶನ್, ಕಲಾವಿದರ ಸಂಘ ಸಹಕಾರ ಇರುತ್ತಾ? ಯಾಕಂದ್ರೆ
ಇರುತ್ತೆ ಸರ್, ಕಲಾವಿದರು ಖಂಡಿತವಾಗ್ಲೂ ಇರುತ್ತೆ.
ಕಲಾವಿದರ ಸಂಘ ಇದೆ ಅನ್ನೋದೇ ನಮ್ಗೆ ಡೌಟು ಮೇಡಮ್.
ಹಾಗನ್ಬೇಡಿ, ಇದೆ ಸರ್.
ಇಲ್ಲ ಇಲ್ಲ, ಈಗ ರಾಜಯ್ಯನವರು ಇಲ್ಲಿ ಬರಬೇಕಾಗಿತ್ತು, ದೊಡ್ಡಣ್ಣವ್ರು ಬರ್ತಾ ಇದ್ದಾರೆ.
ಅವರು ಭಾಗವಹಿಸಿ ಅವರು ಭಾಗವಹಿಸ್ತಾ ಇದ್ರು.
ಲೋಗೋ ತಗದ
ಬೇರೆ ಯಾವುದೋ ಒಂದು ಅವ್ರ ಕಡೆ ಯಾವುದೋ ಸ್ವಲ್ಪ ಇದಾಗಿದೆ.
ಬಂಗಾರ.
ಏನಿಲ್ಲ, ಈಗ ಸರ್ಕಾರ ಮತ್ತೆ ಮತ್ತೆ ಸರ್ಕಾರ
ದೊಡ್ಡಣ್ಣ ವಿಡಿಯೋ ಕಾಲಲ್ಲಿ ಮಾತಾಡ್ತೀನಿ ಅಂತ ಹೇಳಿದ್ರ.
ಇಲ್ಲ ಇಲ್ಲ, ನಾನೊಂದು ಕ್ಲಾರಿಫಿಕೇಶನ್ ಕೊಟ್ಬಿಡ್ತೀನಿ ಅಣ್ಣ.
ಇವತ್ತಿಂದ.
ಚಿತ್ರರಂಗಕ್ಕೂ ರಾಜಕೀಯಕ್ಕೂ ಯಾವುದೇ ಸಂಬಂಧ ಇಲ್ಲ.
ಅದೇ ಅದನ್ನೇ ಹೇಳೋದು, ಕರೆಕ್ಟ್.
ಲೋಗೋ ಇದು ಮಾಡಿ ಸರ್, ಲೋಗೋ.
ಮೊದಲನೇದಾಗಿ
ಗುಡ್ಡೆ ಗುಡ್ಡೆ ಮಾಡ್ಬಿಡ್ತೀವಿ, ಗುಡ್ಡೆ ಗುಡ್ಡೆ.
ನಾವೆಲ್ಲರೂ ಇಲ್ಲಿ ಸೇರಿರೋದು ಅಲ್ಲ, ನಾವೆಲ್ಲರೂ ಇಲ್ಲಿ ಒಂದೇ ವೇದಿಕೆಯಲ್ಲಿರೋದು, ನಾವೆಲ್ಲರೂ ಒಂದೇ ಕುಟುಂಬಕ್ಕೆ ಸೇರಿದ ಸದಸ್ಯರು ಅನ್ನೋ ಕಾರಣಕ್ಕಾಗಿ ಅಷ್ಟೇ.
ಯಾವುದೇ ಪಕ್ಷಕ್ಕೂ ಪರವಾಗಿ ಅಲ್ಲ.
ಅದು ಕೇಂದ್ರ ಸರ್ಕಾರದ ಯೋಜನೆಯೇ ಆಗಿರ್ಲಿ, ರಾಜ್ಯ ಸರ್ಕಾರದ ಯೋಜನೆಯೇ ಆಗಿರ್ಲಿ, ಜನರಿಗೆ ಸಹಾಯ ಮಾಡುವಂತ, ಸಾರ್ವಜನಿಕರಿಗೆ ಉಪಯೋಗವಾಗುವಂತ ಯಾವುದೇ ಯೋಜನೆಗಳು ಇದ್ದರೆ ಅದಕ್ಕೆ ಜನರಿಗೆ ಸಹಕಾರ ಕೊಡಿ ಅಂತ ಕೇಳುವುದು, ಅದು ಗುರುತಿರುವ ಮುಖಗಳ ಮೂಲಕ ಹೇಳಿದ್ರೆ ಇನ್ನಿಷ್ಟು ಜನರು ಅದು ಸಹಕರಿಸ್ತಾರೆ ಅನ್ನೋ ಮನೋಭಾವದಿಂದ ಯಾವುದೇ ಸರ್ಕಾರವಾಗ್ಲಿ ಅದನ್ನ ಎಲ್ಲ ಬೇರೆ ಬೇರೆ ಸಂಸ್ಥೆಗಳಿಗೆ ಅದನ್ನ ಕೇಳೋದು ಸಹಜ. ಆದ್ರಿಂದ ಈ ಸಾರಿ ಈ ಸರ್ಕಾರ ಈ ಜಾತಿ ಗಣತಿಯ ಬಗ್ಗೆಯೋ ಅಥವಾ ಹಿಂದುಳಿದ ವರ್ಗದ ಮುಖ್ಯವಾಗಿ ಹಿಂದುಳಿದ ವರ್ಗದ ಜನಗಣತಿಯ ಬಗ್ಗೆ ನೀವು ಇಲ್ಲಿಯ ಕಲಾವಿದರಾಗ್ಲಿ, ಸಿನಿಮಾ ಸಂಬಂಧಪಟ್ಟವರಾಗ್ಲಿ, ನೀವು ಒಂದು ಅವೇರ್ನೆಸ್ ಅಂತ ಒಂದು ಕೊಟ್ಟರೆ ಜನಕ್ಕೆ ಅದ್ರ ಬಗ್ಗೆ ಜಾಗೃತಿ ಮೂಡಿಸಿದ್ರೆ ಜನಗಳು ಸಹಕರಿಸ್ತಾರೆ ಅನ್ನುವ ಒಂದು ನಂಬಿಕೆಯ ಮೇರೆಗೆ ಕೇಳಿದ್ದಾರೆ. ಅದಕ್ಕೋಸ್ಕರ ಚೇಂಬರ್ ಸಹಕರಿಸ್ತಿದ್ದಾರೆ. ಅದು ಯಾವುದೇ ಸರ್ಕಾರ ಆಗಿರ್ಲಿ ಅಂತ ಜಯಮ್ಮ ಅವರು ಮಾತಾಡ್ತಾನೆ ಹೇಳಿದ್ರು. ಅದು ಇದು ಈ ಸರ್ಕಾರ ಆ ಸರ್ಕಾರ ಅನ್ನೋದಲ್ಲ, ಯಾವುದೇ ರಾಜಕೀಯ ಪಕ್ಷದ ಒಂದು ಯೋಜನೆಗಳನ್ನು ಸರ್ಕಾರ ಮಾಡಿದಾಗ ಆ ಯೋಜನೆಗಳನ್ನು ಜನರಿಗೆ ತಲುಪಿಸುವಂತ ಕೆಲಸ ಮಾತ್ರ ಮಾಡ್ತಿದೀವಿ ಹೊರತು ಇದು ಯಾವುದೇ ರಾಜಕೀಯ ಅಥವಾ ಪ್ರಾಯೋಜಿತ ಅಂತ ಚೆನ್ನಾಗಿ ಕೇಳಿದೆಪ್ಪ ನೀನು. ಇದು ಪ್ರಾಯೋಜಿತ ಕಾರ್ಯಕ್ರಮ ಅಲ್ಲ, ಅದು ಅವರವರ ಇಷ್ಟ, ಅವರವರ ಇಷ್ಟಕ್ಕೆ ಬಿಟ್ಟದ್ದು. ಯಾರ್ಯಾರು ಯಾರು ಎಲ್ಲೆಲ್ಲಿ ಭಾಗವಹಿಸಬೇಕು, ಭಾಗವಹಿಸ್ತಾರೆ ಅನ್ನೋದು ವೈಯಕ್ತಿಕವಾದ ನಿರ್ಧಾರಗಳು. ನಾವು ಪ್ರಚಾರ, ಒಳ್ಳೆ ಕಾರ್ಯಕ್ರಮಗಳಿಗೆ ಪ್ರಚಾರ ಕೊಡೋದ್ರಲ್ಲಿ ತಪ್ಪೇನಿಲ್ಲ. ಅದು ಕೇಂದ್ರದ್ದೇ ಆಗಿರ್ಲಿ, ರಾಜ್ಯದ್ದೇ ಆಗಿರ್ಲಿ, ಅದು ಜನರ ಬಳಿಗೆ ನಾವು ತಲುಪಿಸುವಂತ ಕಾರ್ಯಕ್ರಮ. ನೀವು ಹೇಗೆ ಮಾಧ್ಯಮದವರು, ಪತ್ರಿಕೆಯರವರು ಹೇಗೆ ಜನಗಳಿಗೆ ತಲುಪಿಸ್ತೀರೋ ಅದೇ ರೀತಿ ಚಿತ್ರರಂಗದವರು ತಲುಪಿಸುವಂತ ಕಾರ್ಯಕ್ರಮ ಮಾಡೋದ್ರಲ್ಲಿ ತಪ್ಪೇನಿಲ್ಲ ಅನ್ನೋದು ನನ್ನ ಭಾವನೆ.
ಅಲ್ಲ, ಅದು ಜಾತಿ ಲೇಪ ಯಾಕೆ ಬೇಕಿತ್ತು ಅಂತ ಮೇಡಮ್ ಹೇಳಿದ್ರು ಸರಿ ಇದೆ. ಅಂದರೆ ಯಾರು ಮಹಿಳೆಯರು ಇದ್ದಾರೋ ಅಥವಾ ಇನ್ನು ಯಾರೋ ಅದೆಲ್ಲ ಸರಿ.
ಕರೆಕ್ಟ್ ಕರೆಕ್ಟ್.
ಬಟ್ ಇದಕ್ಕೆ ಜಾತಿ ಲೇಪ ಅವರೇ ಸೋಷಿಯೋ ಎಕಾನಮಿಕ್ ಸರ್ವೆ ಅನ್ನೋ ಥರ ಬಿಂಬಿಸ್ಕೋತಾ ಇದ್ದಾರೆ. ಸೊ ಜಾತಿ ಗಣತಿ ಅನ್ನೋದು
ಇಲ್ಲ ಇಲ್ಲ, ಅದು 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 ಅಮ್ಮ ಹೇಳಿದ್ದು ಇವಾಗ ಕರೆಕ್ಟಾಗಿ ಹೇಳಿದ್ರಲ್ವಾ? ಯಾರ್ಯಾರಿಗೆ ಏನೇನು ಅನಾನುಕೂಲಗಳಾಗಿದ್ದಾವೆ, ಯಾರ್ಯಾರು ಯಾವ ಸಂಕಷ್ಟದಲ್ಲಿದ್ದಾರೆ, ಕೆಲವು ಸತಿ ಆ ಸರ್ಕಾರಕ್ಕೆ ಅವೇರ್ನೆಸ್ ಬರದೆ ಅವ್ರಿಗೆ ಗೊತ್ತಾಗದೆ ಇರೋದು.
ಈಗ ನಾವು ಶೂಟಿಂಗ್ ಸೆಟ್ಟಿಗೆ ಬಂದಾಗ ನಿಮ್ದು ಯಾವ ಜಾತಿ, ನಿಮ್ದು ಯಾವ ಧರ್ಮ ಅಂತ ಯಾರು ಕೇಳಲ್ಲ.
ಯಾರು ಕೇಳಲ್ಲ, ಕೇಳಲ್ಲಪ್ಪ,
ಅಂಥದ್ರಲ್ಲಿ ಪ್ರತ್ಯೇಕವಾಗಿ ಇದನ್ನ ನಿಮ್ಮ ಜಾತಿ ಯಾವುದು ಅನ್ನೋ ಸಮೀಕ್ಷೆ, ಜಾತಿ ಲೇಪ ಯಾಕೆ ಬೇಕಿತ್ತು, ಅದಕ್ಕೆ ಯಾಕೆ ಸಪೋರ್ಟ್ ಮಾಡಬೇಕು?
ಬೇಕಾಗಿರ್ಲಿಲ್ಲ. ನಾನು ಹೇಳೋದು ಅದಕ್ಕಲ್ಲ, ನಾನೆಂದ್ರು ಯೋಜನೆಗಳನ್ನ ಅಮ್ಮ
ಹಿಂದುಳಿದ ಆಯೋಗ ಇದನ್ನ ಸಾಮಾಜಿಕ ಮತ್ತು ಶೈಕ್ಷಣಿಕ
ಇದನ್ನ ರಿಕ್ವೆಸ್ಟ್ ಮಾಡಿರೋದ್ರಿಂದ
ಅಮ್ಮ, ಅದೇ ಆನ್ ಮಾಡಿ.
ನೆಲೆಯಲ್ಲಿ ಅಲ್ಲ ಮಾಡಿರೋದ್ರಿಂದ, ಇದಕ್ಕೆ ಹಿಂದುಳಿದ ಆಯೋಗ ಮಾಡ್ತಿರೋದ್ರಿಂದ ಇದನ್ನ ನೀವು ಜಾತಿ ನೆಪ ಅಂತಲ್ಲ, ಹಿಂದುಳಿದ ಜನಾಂಗದಲ್ಲಿ ಎಲ್ಲರೂ ಬರ್ತಾರೆ.
ಅಲ್ಲೇ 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 ಇರಲಿ ಅದು, ಹೋಗು.
ಇದರ ನೆಪದಲ್ಲಿ ಸರ್ಕಾರಗಳು ಯಾವತ್ತೂ ಕೂಡ ಒಂದೊಂದು ಸಮೀಕ್ಷೆಗಳನ್ನ ಮಾಡುವಾಗಲ್ಲ, ಈಗ ಒಟ್ಟಾಗಿ 60 ಏನೋ ಕ್ವಶನ್ಸ್ ಇದೆ.
ಕ್ವಶನ್ ಇದೆ, ಆ ಫಾರಂ ನೋಡಿದ್ರೆ ಅದು ಜಾತಿ ಸಮೀಕ್ಷೆ ಅಂತ ಅನ್ಸುತ್ತೆ ಅದು.
ಇದರಲ್ಲಿ ಇಲ್ಲ ಇಲ್ಲ, ಈ ಸಮೀಕ್ಷೆಯಿಂದ 10 ವರ್ಷಗಳ ಕಾಲ ಇಡೀ ಕರ್ನಾಟಕ ರಾಜ್ಯದಲ್ಲಿ ಇರ್ತಕ್ಕಂಥ ಪ್ರತಿಯೊಬ್ಬರ ಸ್ಥಿತಿಗತಿಗಳನ್ನ ಇದ್ರ ಮೂಲಕ ಸರ್ಕಾರ ದಾಖಲಿಸ್ಕೋಬಹುದು. ಇದಂತೂ ನನ್ನ ಪ್ರಕಾರ ಈ ಪ್ರಶ್ನೆಗಳು ದೊಡ್ಡದಾಗಿರ್ಬೋದು, ಬಟ್ ಈ ಪ್ರಶ್ನೆಗಳ ಮೂಲಕ ಅನೇಕರಿಗೆ ಜೀವನ ಕಟ್ಕೊಡುತ್ತೆ ಅಂತ ನನ್ನ ಅನಿಸಿಕೆ. ಇದರಲ್ಲಿ ದಯವಿಟ್ಟು ಇದು ರಾಜಕಾರಣ ಅಲ್ಲ, ಇದು ಹಿಂದುಳಿದ ಒಂದು ಜನಾಂಗಗಳ ಅವ್ರ ಸಮೀಕ್ಷೆ ಆಗ್ಬೇಕಾಗಿದೆ ರೀ, ಪ್ಲೀಸ್ ಆಗ್ಬೇಕಾಗಿದೆ. ನಾವು ಮಹಿಳೆಯರನ್ನೇ ತಗೊಳ್ರಿ. ನನಗೆ ನಾನು ಇವಾಗ ಹೇಳಿದ್ನಲ್ಲ, ನಮ್ಗೆ ಏನ್ ಬೇಕು ಅನ್ನೋದನ್ನ ಕೇಳ್ಕೊಳಕ್ಕೆ ಯಾವ ಅಂಕಿ ಅಂಶ ಸಿಗ್ತಿಲ್ಲ. ಈ ಅಂಕಿ ಅಂಶಗಳು ಸಿಕ್ಬಿಟ್ರೆ ಕೂತ್ಕೊಂಡು ಒಂದಷ್ಟು ಅನೇಕರಿಗೆ ಸಹಾಯ ಮಾಡ್ಬೋದು. ಇದರಲ್ಲಿ ಪಕ್ಷಗಳು ಬರಬಾರ್ದು. ನನ್ನ ಮಟ್ಟಿಗೆ ಜಾತಿ ಅಂತ ನೆನ್ಸ್ಕೊಳ್ಬಾರ್ದು.
ಅಲ್ಲೇ ಇರಲಿ.
ಇದ್ರ ಮೂಲಕ ಬರುವಂತಹ ದತ್ತಾಂಶದ ಮೂಲಕ ಬರುವಂತಹ ಮಾಹಿತಿ ಇದೆ ನೋಡಿ, ಅದು ಈ ಸರ್ಕಾರದ ಮೂಲಕ ಮುಂದಿನ ದಿನಗಳಲ್ಲಿ ಅನೇಕ ವರ್ಗಗಳಿಗೆ ಇದು ಲಾಭದಾಯಕವಾಗುತ್ತೆ ಅಂತ ನನ್ನ ಅನಿಸಿಕೆ. ಇದರಲ್ಲಿ ರಾಜಕೀಯ ದಯವಿಟ್ಟು ಬೆರೆಸಬೇಡಿ, ಇದರಲ್ಲಿ ಎಲ್ಲರೂ ಸಹಕರಿಸಿ ಅಂತ ನಾನು ಕೈ ಮುಗಿದು ಕೇಳ್ತೇನೆ.
ಇಲ್ಲಿ ನಮ್ಮ ಚಿತ್ರರಂಗದ ಕೂಡ ಜವಾಬ್ದಾರಿ ಇರುತ್ತೆ. ಯಾವುದೇ ಸಂದರ್ಭದಲ್ಲೂ ಕೂಡ ಸರ್ಕಾರ ಯಾವುದೇ ಒಂದು ಒಳ್ಳೆ ತೀರ್ಮಾನ ತಗೊಂಡಾಗ ಸಾರ್ವಜನಿಕವಾಗಿ ಅವ್ರನ್ನ ನೀವು ಇಂಥದಕ್ಕೆ ಸ್ಪಂದಿಸಿ ಅಂತ ಹೇಳೋದಕ್ಕೆ ನಮಗೆ ಆ ಒಂದು ಅವಕಾಶ ಸಿಕ್ಕಿದೆ. ಆ ಕೆಲಸ ನಾವು ಮಾಡ್ತಾ ಇದ್ದೀವಿ. ಇವತ್ತು ಸರ್ಕಾರ ಆ ಒಂದು ಏನು ಸಮೀಕ್ಷೆ ಮಾಡ್ತಾ ಇದ್ದಾರೋ ಅದನ್ನು ಮುಂದುವರಿಸಿದ್ದಾರೆ, ಸಮಯ ಕೂಡ ಮುಂದುವರಿಸಿದ್ದಾರೆ. ಬೆಳಗ್ಗೆ 6 ಗಂಟೆಯಿಂದ ಪ್ರಾರಂಭ ಮಾಡಿ ರಾತ್ರಿ 9 ಗಂಟೆವರೆಗೂ ಕೂಡ ಸಮೀಕ್ಷೆ ನಡೀತಾ ಇದೆ. ಇವತ್ತಿನಿಂದ ಇನ್ನೂ 4 ದಿನಗಳ ಕಾಲ ಇದೆ. ಆ ವಂಚಿತರಾಗುವಂಥವ್ರಿಗೆ ನಾವು ಇವತ್ತು ಈ ಮೂಲಕ ವಾಣಿಜ್ಯ ಮಂಡಳಿ ಮೂಲಕ ಅವರಲ್ಲಿ ನಾವು ಮನವಿ ಮಾಡ್ಕೊಳ್ತಾ ಇದ್ವಿ. ಕೂಡಲೇ ನೀವು ಈ ಒಂದು ಸಮೀಕ್ಷೆಯಲ್ಲಿ ಭಾಗವಹಿಸಿ ನಿಮ್ಮ ಏನೇನು ಕುಂದುಕೊರತೆಗಳಿದೆಯೋ, ನಿಮ್ಮ ಸಮಸ್ಯೆಗಳೇನಿದೆಯೋ, ಅಥವಾ ನೀವೇನಾದ್ರು ಯಾವ ವರ್ಗಕ್ಕೆ ಸೇರ್ತೀರಾ, ಏನು ಸೇರ್ತೀರಾ, ಎಲ್ಲವನ್ನ ಸಂಪೂರ್ಣವಾದಂಥ ವಿವರಣೆಯನ್ನು ಕೊಡುವಂಥ ಅವಕಾಶವನ್ನು ಸರ್ಕಾರ ಕಲ್ಪಿಸಿಕೊಟ್ಟಿದೆ. ಹಾಗಾಗಿ ಇವತ್ತು ನಾವು ಸಾರ್ವಜನಿಕವಾಗಿ ನಾವು ವಿನಂತಿ ಮಾಡ್ಕೊಳ್ತೀವಿ, ಅದು ಬೆಂಗಳೂರು ನಗರದಲ್ಲಿರುವಂಥ ಎಲ್ಲ ಬಾಂಧವರು ಕೂಡ ಈ ಒಂದು ಸಮೀಕ್ಷೆಯಲ್ಲಿ ಇನ್ನು ಉಳಿದಿರೋದು 4 ದಿನ, ಆ 4 ದಿನದಲ್ಲಿ ಸರ್ಕಾರದ ಜೊತೆ ಸ್ಪಂದಿಸಬೇಕು ಅಂತ ಹೇಳ್ಬಿಟ್ಟು ನಾವು ಚಿತ್ರೋದ್ಯಮದ ಪರವಾಗಿ ಅವರಲ್ಲಿ ನಾವು ವಿನಂತಿ ಮಾಡ್ಕೊಳ್ತಾ ಇದ್ದೀವಿ. ಅದು ಅವ್ರ ಒಳ್ಳೇದಕ್ಕೆ. ಬಹುಶಃ ನಮ್ಮ ಅಮ್ಮ ಮೇಡಮ್ ಹೇಳ್ದಂಗೆ ಮಹಿಳೆಯರಿಗೆ ಇದರಿಂದ ವಿಶೇಷವಾದಂಥ ಸವಲತ್ತು ಸೌಲಭ್ಯಗಳು ಸಿಗ್ತಾ ಇದ್ದಾರೆ. ವಂಚಿತರಾದವರಿಗೆ ಇದರಿಂದ ಅನುಕೂಲ ಆಗುತ್ತೆ. ಅದರಿಂದ ಆ ಉದ್ದೇಶ ಇಟ್ಕೊಂಡು ಕೂಡ ನಾವು ಅವ್ರ ಪರವಾಗಿ ಇವತ್ತು ಧ್ವನಿ ಎತ್ತಬೇಕಾಗುತ್ತೆ. ಆ ಕಾರಣದಿಂದ ಇವತ್ತು ಇಡೀ ಬೆಂಗಳೂರು ನಗರದಲ್ಲಿರುವಂಥ ಹೊರಗಡೆಯವರು ಕೂಡ ಆದಷ್ಟು ಬೇಗ ನಿಮ್ಮ ನಿಮ್ಮ ಮನೆಯ ಸಂಪೂರ್ಣವಾದಂಥ ವಿವರಗಳನ್ನು, ನಿಮ್ಮ ಏನು ಜಾತಿ ಮತ ಏನು ಕೇಳ್ತಾರೋ ಆ ಸಂಪೂರ್ಣವಾದ ವಿವರಣೆಗಳನ್ನು ಕೊಡೋದ್ರ ಮೂಲಕ ಸರ್ಕಾರದ ಜೊತೆ ಕೈ ಜೋಡಿಸ್ಬೇಕು ಅಂತ ನಾವು ವಿನಂತಿ ಮಾಡ್ಕೊಳ್ತೀವಿ.
ಅನಂತನಾಗು ಸರ್, ತಮಗೆ ಡೌಟ್ ಇತ್ತು, ಆ ಪಾರ್ಟಿ ಈ ಪಾರ್ಟಿ ಅಂತ ಏನಿಲ್ಲ. ನಮ್ಮ ಮೇಡಮ್ ಅವರು ಯಾವ ಪಾರ್ಟಿಯಲ್ಲಿದ್ದಾರೆ, ನಮ್ಮ ತಾರಾ ಮೇಡಮ್ ಅವರು ಯಾವ ಪಾರ್ಟಿಯಲ್ಲಿದ್ದಾರೆ ಎಲ್ಲರಿಗೂ ಗೊತ್ತಿದೆ. ಆದರೆ ಇಲ್ಲಿ ಚಿತ್ರೋದ್ಯಮ ಒಂದೇ. ಯಾವುದೇ ಸರ್ಕಾರ ಬಂದಾಗ, ಸರ್ಕಾರ ನಮಗೆ ಕೆಲವು ಕೇಳಿದಾಗ ನಾವು ಸ್ಪಂದಿಸ್ಕೊಂಡೇ ಬಂದಿದ್ವಿ. ಎಲ್ಲ ಗೌರ್ಮೆಂಟಲ್ಲೂ ನಮ್ಮ ಚಿತ್ರೋದ್ಯಮ ಮೊದಲಿಂದಲೂ ಅಲ್ವಾ ಮೇಡಮ್, ಯಾವುದೇ ಒಂದು ಅವರು ಕಾರ್ಯಕ್ರಮ ಹಮ್ಮಿಕೊಂಡಾಗ ನಮ್ಮನ್ನು ಭಾಗವಹಿಸಿ ಅಂದಾಗ ಭಾಗವಹಿಸ್ಕೊಂಡು ಬಂದಿದ್ವಿ. ಎಲ್ಲ ಕೆಲವು ಹೋರಾಟಗಳೆಲ್ಲ ನಮ್ಮ ಗೋವಿಂದಣ್ಣನು ಭಾಗವಹಿಸಿದ್ದಾರೆ. ಆದ್ದರಿಂದ ಇದು ಯಾವುದೇ ಪಾರ್ಟಿ ಪರವಾಗಿ ನಾವು ಮಾಡ್ತಾ ಇಲ್ಲ, ಸರ್ಕಾರ ಹೇಳಿರೋದ್ರಿಂದ ನಾವು ಇದನ್ನು ಆಯೋಜನೆ ಮಾಡಿದ್ವಿ. ಆಮೇಲೆ ನಮ್ಮ ಅನಂತನಾಗು ಹಾಗೂ ಹಾಸನ್ ರಘು ಅವ್ರಿಗೆ ಇಬ್ಬರಿಗೆ ಅಭಿನಂದನಾ ಸಮಾರಂಭ 18ನೇ ತಾರೀಕು ಕಲಾವಿದರ ಸಂಘದಲ್ಲಿ 5 ಗಂಟೆಗೆ ನಾವು ಮಾಡ್ತಾ ಇದ್ವಿ. ತಾವೆಲ್ಲರೂ ತಮ್ಮ ಎಲ್ಲರೂ ಆಗಮಿಸಬೇಕಂತೇಳಿ ನಮ್ಮ ಅಭಿಲಾಷೆ ಇದೆ. ಅದರಿಂದ ತಮಗೆ ಎಲ್ಲರೂ ಆಹ್ವಾನ ಕೊಡೋಕು ಇದನ್ನು ತಮ್ಮನ್ನ ಕರೆದಿದ್ವಿ.
ಸರ್, ಮತ್ತೆ
ಎಲ್ಲ ನಿರ್ಮಾಪಕರು ಇಡೀ ನಮ್ಮ ಉದ್ಯಮ ಸೇರಿದ್ವಿ.
ಸರ್, ಯಾವಾಗಲೂ ಒಂದು ಡೈಲಾಗ್ ಹೇಳ್ತೀರಾ ಕಲಾವಿದರು, ಕಲಾವಿದನಿಗೆ ಜಾತಿ ಇಲ್ಲ ಅಂತ ಹೇಳ್ಬಿಟ್ಟು.
ಖಂಡಿತ ಈಗ ನಾವು ಜಾತಿ ಇಲ್ಲ ಅನ್ನೋದಲ್ಲಮ್ಮ, ಇವಾಗಲೂ ಇಲ್ಲ.
ಸೊ ನೀವುಗಳು ಕೂತ್ಕೊಂಡು ಈ ತರ ಜಾತಿ ಸಮೀಕ್ಷೆ ಬಗ್ಗೆ, ಮತ್ತೆ ಸುಧಾಮೂರ್ತಿ ಅವರು ಹಿಂದುಳಿದ ಆಯೋಗದ ಬಗ್ಗೆ ಸಮೀಕ್ಷೆ ನಡೀತಿರೋದು, ನಾವು ಹಿಂದುಳಿದ ಆಯೋಗಕ್ಕೆ ಸೇರ್ಪಡೆ ಆಗೋದಿಲ್ಲ, ಹೀಗಾಗಿ ನಾನು ಜಾತಿ ಸಮೀಕ್ಷೆ ನಿರಾಕರಣೆ ಮಾಡ್ತೀನಿ ಅಂತ ಹೇಳಿದ್ದಾರೆ.
ನಮ್ಮ ಚಿತ್ರೋದ್ಯಮಗೆ ಮೇಡಮ್ ಅವರು ಈಗ ಆಗಾಗಲೇ ನಮ್ಮ ಇಬ್ಬರು ವಿಮರ್ಶನೆ ಮಾಡಿದ್ದಾರೆ, ಇದ್ರ ಬಗ್ಗೆ ಕ್ಲಿಯರ್ ಆಗಿದೆ.
ಅವ್ರವರು ಚರ್ಚೆ ಬೇಡ.
ಸರ್ಕಾರ ಏನು ಇನ್ಸ್ಟ್ರಕ್ಷನ್ಸ್ ಕೊಡಿದ್ರೆ ನಾವು ಹೇಳಿದ್ವಿ.
ಹೇಳಿ ಅಷ್ಟೇ.
ಸರ್, ನಿಮಗೆ ಗೊತ್ತಿರ್ಬೋದು, ಸೆಪ್ಟೆಂಬರ್ 14ನೇ ತಾರೀಕು ಅಲಹಾಬಾದ್ ಕೋರ್ಟ್ ಒಂದು ಆದೇಶ ಕೊಡುತ್ತೆ ಅಲ್ಲಿಗೆ ರಾಜ್ಯಕ್ಕೆ, ಏನಂತ ಜಾತಿ ನಿಷೇಧ ಮಾಡಬೇಕು ಅನ್ನೋ ಒಂದು ಉದ್ದೇಶಕ್ಕೆ. ಅದನ್ನ ಆದಿತ್ಯ ಯೋಗಿ ಅವರು ಜಾರಿ ತಗೊಬರ್ತಾರೆ. ಇವಾಗ ಅಲ್ಲಿ ಪ್ರೆಸೆಂಟ್ ಹಾಗೆ ಇದೆ, ಯಾವ ಜಾತಿ ಇದನ್ನು ಕೊಟ್ಟಿಲ್ಲ. ಅಂದ್ರೆ ಸ್ಕೂಲಿಗೆ ಸೇರಿಸುವಾಗ ಜಾತಿ ಮೆನ್ಷನ್ ಮಾಡೋ ಹಾಗಿಲ್ಲ, ಮತ್ತೆ ಎಲ್ಲೂ ಕೂಡ ಜಾತಿ ಮೆನ್ಷನ್ ಮಾಡಿಲ್ಲ, ಜಾತಿ ನಿಷೇಧ ಆಗಿದೆ. ಅದನ್ನ ಉದಾಹರಣೆ ತಗೊಂಡು ಜನ ಸೋಷಿಯಲ್ ಮೀಡಿಯಾಗಳಲ್ಲಿ ಏನ್ ಹೇಳ್ತಿದ್ದಾರೆ ಅಂದ್ರೆ, ಈ ಜಾತಿ ಗಣತಿ ಕರ್ನಾಟಕದಲ್ಲಿ ಬೇಡ, ಅಲ್ಲಿ ಮಾಡಿದೆ, ಅದೇ ತರ ಇಡೀ ಭಾರತದಲ್ಲಿ ಆಗ್ಬೇಕು ಅನ್ನೋ ಅವರವರೆಲ್ಲ ಚರ್ಚೆ ನಡೀತಾ ಇದೆ. ಸೊ ಈ ತರ ಇದ್ಬೇಕಾದ್ರೆ ಚಲನಚಿತ್ರ ವಾಣಿಜ್ಯ ಮಂಡಳಿ ಸಪೋರ್ಟ್ ಮಾಡಿದ್ರೆ ಜನ ಒಪ್ಕೋತಾರ, ಮಿಸ್ಲೀಡ್ ಆಗಲ್ವಾ?
ಮಿಸ್ಲೀಡ್ ಮಾಡ್ದಂಗೆ ಆಗಲ್ವಾ? ಅಲ್ಲ ಅಲ್ಲ, ಈಗ ಸರ್ಕಾರ
ಚಿತ್ರೀಕರಣಕ್ಕೆ ಬಂದಾಗ ನಿಮ್ಮ ಜಾತಿ ಯಾವ್ದು
ಸರ್, ಈಗ ಚಿತ್ರೋದ್ಯಮ ಬಿಡಿ, ಸರ್ಕಾರ
ಒಂದು ಗ್ರಾಮದಲ್ಲಿ ಎಲ್ಲ ಜಾತಿಗಳು ಇರ್ತಾರಲ್ವ ಸರ್? ಎಲ್ಲ ಜಾತಿ ಜನಾಂಗಗಳು ಒಟ್ಟಿಗೆ ಸೇರಿದಾಗ್ಲೇ ನಾವು ಸಿನಿಮಾದವರು, ನಾವು ಒಂದ್ ಜಾತಿಗಾಗಿ ಸಿನಿಮಾ ಮಾಡೋದಿಲ್ಲ. ನಾವು ಸರ್ವ ಜನಾಂಗದ ಶಾಂತಿಯ ತೋಟ ಅಂತ
ಯಾವ್ದು ಜಾತಿ ಕೇಳಬೇಡಿ ಅಂತ ಹೇಳಿ
ಜಾತಿ ಕೇಳೋದಂತಲ್ಲ ಸರ್, ಒಂದು ಸರ್, ಯಾರು ಮಾಡ್ತಿರೋದು ಸರ್ ಇದನ್ನ?
ಸರ್ಕಾರ ಕಲಾವಿದರಿದ್ದಾರೆ ಚಿತ್ರರಂಗದಿಂದ ಒಂದು ಮಾತು ಹೇಳ್ಸಿ ಸಮೀಕ್ಷೆಯಲ್ಲಿ ಎಲ್ಲ ಭಾಗವಹಿಸುತ್ತೆ ಅಷ್ಟೇ.
ಸರ್, ಈಗ ಒಂದು ಹೇಳ್ತೀನಿ, ಒಂದು ಸಮೀಕ್ಷೆಗಳು ಮಾಡೋದ್ರಲ್ಲಿ ನಮ್ಮ ಕೋರ್ಟ್ ಏನ್ ಹೇಳ್ತು ಮಾಡಿ ಅಂತ ಹೇಳಿದೆ ಅಲ್ವಾ? ನಾವು ಕರ್ನಾಟಕದಲ್ಲಿ ಇದೀವಲ್ವಾ, ನಮಗೆ ನಮ್ಮ ಕೋರ್ಟ್ ಇಂಪಾರ್ಟೆಂಟ್ ಅಲ್ವಾ? ಸೊ ನಮ್ಮ ರಾಜ್ಯದಲ್ಲಿ ಇರ್ತಕ್ಕಂಥ ಜನರಿಗೆ ತೊಂದರೆ ಆಗಿದೆ ಅಂದಾಗ ನಮಗೆ ಪಕ್ಕದ ರಾಜ್ಯದವ್ರು ಬಂದು ಕೊಡ್ತಾರ? ಸೊ ನಮ್ಮ ರಾಜ್ಯದ ಹಿತ ನಮಗೆ ಭಾರಿ ಮುಖ್ಯ ಅಲ್ವಾ ಸರ್?
ಸರ್, ಈಗ ಅನಂತನಾಗ್ ಅವ್ರಿಗೆ ಈಗ ಸನ್ಮಾನ ಇಟ್ಕೊಂಡಿದ್ದೀರಾ, ಬರೀ ಹಿರಿಯ ನಟರು ನಟಿಯರು ಅನ್ನೋದಕ್ಕಷ್ಟೇ ಸೀಮಿತ ಆಗಿರುತ್ತಾ ಅದು? ಅದರ್ವೈಸ್ ಯಾರಾದರೂ ಬರ್ತಾರ? ಎಲ್ಲ ಕಲಾವಿದರು ಬಂದು ಅಲ್ಲಿ ಅವ್ರಿಗೊಂದು ಗೌರವಪೂರ್ವಕವಾಗಿ ಒಂದು ಸನ್ಮಾನ ಇರುತ್ತಾ ಅಂತ?
ಇಲ್ಲ, ಅಲ್ಲಲ್ಲ, ಬೇರೆಯವ್ರಿಗೆಲ್ಲ ಸನ್ಮಾನ ಇರಲ್ಲ
ಸರ್. ನಾನು ಹೇಳ್ತಾ ಇರೋದು ಅವ್ರಿಗೆ ಸನ್ಮಾನ
ಇಲ್ಲ,
ಭಾಗವಹಿಸ್ತಾರೆ, ಎಲ್ಲರೂ ಭಾಗವಹಿಸ್ತಾರೆ.
ನೋಡಿ, ನಾವು ಈಗ
ಹೀರೋಗಳಾಗಿರ್ಬೋದು, ಮೇಡಮು, ಜಯಮಾಲಾ ಮೇಡಮು, ಪ್ರತಿಯೊಂದಕ್ಕೂ ಬರ್ತಾರೆ ಅವರು ಎಲ್ಲರೂ, ಓಕೆನಾ? ಬರೀ ಹಿರಿಯ ನಟರು ಸಿಕ್ಕಿರೋ ಗೌರವ ಇದು. ಬರೀ ಹಿರಿಯ ನಟರು ಅವರೇ ಇಟ್ಕೊಂಡು ಹೋಗ್ತಾರ, ಅದರ್ವೈಸ್ ಎಲ್ಲರೂ ಬರ್ತಾರೆ?
ಎಲ್ಲರೂ ಬರ್ತಾರೆ.
ನಾವೆಲ್ಲರೂ ಕರೆದಿದ್ದೀವಿ, ಎಲ್ಲರೂ ಬರ್ತಾರೆ ಅನ್ನೋ ನಂಬಿಕೆ ನಮಗಿದೆ. ಅವರವರ ವೈಯಕ್ತಿಕ ಭಾಗವಹಿಸುವುದನ್ನು ಅವ್ರನ್ನ ಬಲವಂತವಾಗಿ ಕರ್ಕೊಂಡ್ಬರ್ತಾರೆ ಇಲ್ಲ.
ನಾವು ಮಾಡ್ಬೇಕು.
ನಮ್ಮ ಕರ್ತವ್ಯ ನಾವು ಮಾಡ್ತಾ ಇದ್ವಿ, ಭಾಗವಹಿಸೋದು ಬಿಡೋದು ಅವ್ರ
ಭಾಗವಹಿಸ್ಬೇಕು ಭಾಗವಹಿಸ್ಬೇಕು ಅಂತ ಹೇಳಿ ಉದ್ದೇಶ ಭಾಗವಹಿಸ್ಬೇಕು.
ಸರ್. ಅನಂತ್ನಾಗ್ ಅಂತ ಶ್ರೇಷ್ಠ ನಟನಿಗೆ ಇವತ್ತಿನ ದಿನ ನಮ್ಗೆ ಅವ್ರು ನಮ್ ಜೊತೆ ಇದ್ದಾರೆ ಅನ್ನೋದೇ ಬಹಳ ದೊಡ್ಡ ವಿಚಾರ. ಅಂತ ಮಹಾನ್ ನಟನಿಗೆ ಇವತ್ತಿನ ದಿನ ಪದ್ಮಭೂಷಣ ಬಂದಿರ್ತಕ್ಕಂಥದ್ದು ಅದು ನಮ್ಗೆಲ್ಲರಿಗೂ ಬಂದಂತ ಒಂದು ಅಲ್ಲ, ನಮ್ಗೆ ಬಂದಿರುವಂತದ್ದು ಗೌರವ. ಸೊ ಇಂಥ ಸಂದರ್ಭದಲ್ಲಿ ಪ್ರತಿಯೊಬ್ಬ ಕಲಾವಿದರು, ಟೆಕ್ನಿಷಿಯನ್ಸು, ಇಡೀ ಉದ್ಯಮ ಒಂದಾಗಿ ಒಟ್ಟಿಗೆ ಅವರನ್ನ ಗೌರವಿಸೋದು ನಮ್ಮ ಆದ್ಯ ಕರ್ತವ್ಯ ಅಂತ ನಾನು ಭಾವಿಸ್ಕೊಂಡಿದ್ದೀನಿ. ನಮ್ಮ ಆದ್ಯ ಕರ್ತವ್ಯ ಅವ್ರಿಗೆ ಗೌರವಿಸೋದಲ್ಲ, ಅವರಿಗೆ ಗೌರವಿಸುವ ಮೂಲಕ ನಾವು ಗೌರವವನ್ನ ತಗೋಬೇಕು ಅಂತ ನಾನು ಭಾವಿಸ್ಕೊಂಡಿದ್ದೀನಿ.
ಅಲ್ಲ, ಹಿಂದೆ ರಾಜ್ಕುಮಾರ್ ಅವ್ರಿಗೆ ಇದೇ ಪದ್ಮಭೂಷಣ ಬಂದಾಗ ಸಾರ್ವಜನಿಕ ಸಮಾರಂಭ ಆಯಿತು. ಅವತ್ತಿನ ದಿವಸ ಹೊರಗಡೆ ತಮಿಳುನಾಡು ಮತ್ತೆ ನಮ್ಮ ಬಾಂಬೆ, ಹೈದರಾಬಾದ್, ಕರ್ನಾಟಕದ ಎಲ್ಲ ಕಲಾವಿದರು ಅವತ್ತಿನ ದಿವಸ ಭಾಗವಹಿಸಿದ್ರು. ಆ ಕಾರ್ಯಕ್ರಮ ಸುಮಾರು 2 ದಿನ ನಡೀತು. ಅದು ಸಾರ್ವಜನಿಕ ಸಮಾರಂಭ ಮಾಡಿದ್ರು ಆವತ್ತಿನ ದಿವಸದಲ್ಲಿ. ಇವತ್ತಿನ ದಿವಸದಲ್ಲಿ ನಾವು ಇದನ್ನು ಸ್ಥಿಮಿತವಾಗಿ ಇಟ್ಕೊಂಡು AT Raghu ಅವ್ರಿಗೂ ಕೂಡ ಅಲ್ಲ, ಅವ್ರಿಗೂ ಕೂಡ ಪದ್ಮಶ್ರೀ ಬಂದಿದೆ. ಇಬ್ಬರನ್ನು ಸೇರಿಸಿ ಒಟ್ಟಿಗೆ ಮಾಡ್ತಾ ಇದ್ದೀವಿ. ನಾವೆಲ್ಲ ಚಿತ್ರರಂಗದ ಎಲ್ಲ ನಾಯಕ ನಟರನ್ನ ನಾವು ಕರೆದಿದ್ವಿ. ಭಾಗವಹಿಸೋದು ಬಿಡದೆ ಅವ್ರಿಗೆ.
ಇಲ್ಲ, ಅವರೆಲ್ಲ ಅವ್ರಿಗೆ ಬಿಟ್ಟಿದ್ದಲ್ಲ, ಅವ್ರು ಬರ್ತಾರೆ ಬರ್ತಾರೆ.
ಆ ನಂಬಿಕೆ ನಮ್ಗಿದೆ ಅಲ್ವಾ?
ಅಲ್ಲ ಸರ್,
ಇದೇ ಸಮಯದಲ್ಲಿ
ಖುಷಿ ವಿಚಾರವೇ, ಅದು ಬರಲ್ಲ. ಅಲ್ಲ, ಅದನ್ನ
ಏನಕ್ಕೆ ನಮ್ಗೆ ಆ ನಂಬಿಕೆ ಇಲ್ಲ ಅಂತೀವಂದ್ರೆ ಮೇಡಮ್, ನಾವು ಇವತ್ತು ಹೇಳ್ತೀವಿ, ಮುಂದೆನೂ ಹೇಳ್ತೀವಿ, ನಮ್ಮ ಚಿತ್ರರಂಗದಲ್ಲಿ ಒಗ್ಗಟ್ಟಿಲ್ಲ, ಒಗ್ಗಟ್ಟಿಲ್ಲ, ಒಗ್ಗಟ್ಟಿಲ್ಲ.
ಸರ್, ರಿಕ್ಕಿ ಕೇಜ್ ಅವರು ಕೂಡ ಪದ್ಮಶ್ರೀ ಬಂದಿತ್ತು. ಅವ್ರನ್ನು ಯಾಕೆ? ರಿಕ್ಕಿ ಕೇಜ್ ಅವರು ಗ್ರಾಮಿ ಅವಾರ್ಡ್ ವಿನ್ನರು.
ರಿಕ್ಕಿ ಕೇಜ್.
ಅವ್ರನ್ನು ಸೇರಿಸಬೇಕಿತ್ತು ಅಂತ.
ಅವರು ಪದ್ಮಶ್ರೀ
ಯಾರೋ ಹೇಳಿದ್ರೆ ಅದ್ರ ಬಗ್ಗೆ ಅವ್ರ ಡೀಟೇಲ್ ತರ ಕೇಳಿದ್ದೀವಿ.
ಪದ್ಮಶ್ರೀ ಬಂದಿದೆ, ಪದ್ಮ ಅವಾರ್ಡ್ ಬಂದಿದೆ.
ಹೌದಾ? ಅವರು
ಪದ್ಮ ಅವಾರ್ಡ್ ಅಂದ್ರೆ ಅದೇ ಅಲ್ವಾ ಸರ್?
ಅಲ್ಲ ಸರ್, ಅವ್ರನ್ನ ಒಬ್ಬರನ್ನ ಸೇರಿಸಬೇಕಿತ್ತು ಅಂತ ಒಂದು.
ನೋಡೋಣ, ಆಯ್ತು, ಇವಾಗ ಅಲ್ಲ, ನಿನ್ನೆ ಸಾಯಂಕಾಲ ವಿಷಯ ಗೊತ್ತಾಗಿದೆ ಅದು ಅವರು.
ಅವರು ಕೂಡ ಗ್ರಾಮಿ ಅವಾರ್ಡ್.
ಚಿದಾನಂದ್.
ಸಂಪತ್ತು ಹೋಯ್ತಲ್ಲ. ಎಲ್ರಿಗೂ ಹೇಳಿ, ಎಲ್ಲ
ಎಲ್ಲ ಸದಸ್ಯರು
ಹೇಳ್ರಿ.
ಸರ್, ಇದರಲ್ಲಿ ಎಲ್ಲ ನಮ್ಮ ನಿರ್ಮಾಪಕರು, ವಿತರಕರು, ಅಧ್ಯಕ್ಷರು ಎಲ್ಲರೂ ಭಾಗವಹಿಸ್ತಾ ಇದ್ದಾರೆ. ಆ ಎಲ್ಲ ಆರ್ಟಿಸ್ಟ್ಗಳು ಕರಿತಾ ಇದ್ವಿ. ಅವರು ಸಮಯ ಇರೋರೆಲ್ಲ ಬರ್ತಾ ಇದ್ದಾರೆ, ಎಲ್ಲರೂ ಬರ್ತಾರೆ.
ಅಧ್ಯಕ್ಷ, ಮತ್ತೆ 200 ರೂಪಾಯಿ ಟಿಕೆಟ್ಗೆ ಚಿತ್ರರಂಗ ವಾಣಿಜ್ಯ ಮಂಡಳಿ ತುಂಬಾ ದಿನದಿಂದ ಹೋರಾಟ ನಡೆಸ್ಕೊಂಡ್ಬಂತು. ಸೊ ಸಾರಾಂಶರು ಸಿಎಂ ಎಲ್ಲ ಇದು ಮಾಡಿ ಮಾಡಿದ್ರು. ಬಟ್ ಅದು ಏನು ಬಂತು ಅಂದಾಗ ಅವ್ರು ಕೋರ್ಟಿಗೆ ಹೋದ್ರು, ನ್ಯಾಯದ ಇದಕ್ಕೆ ಹೋಗಿದ್ದಾರೆ. ಬಟ್ ಇದು ಚೇಂಬರ್ಗೆ ಒಂದು ಹಿನ್ನಡೆ ಅಲ್ವಾ ಅಂತ, ಇಡೀ ಕೇಸು ಒಂದು ಹಿನ್ನಡೆ
ಅಲ್ಲಲ್ಲ, ಈಗ ಹಿನ್ನಡೆ ಅನ್ಕೊಳ್ಳೋದು ಬೇಡ. ಕೋರ್ಟ್ ಅಲ್ಲಿದೆ, ಅದು ಕೋರ್ಟ್ ತೀರ್ಪು ಬಂದ್ಮೇಲೆ ನಾವು
ಪ್ರೊಡಕ್ಷನ್ ಸಿನಿಮಾಗಳು, ದೊಡ್ಡ ಸಿನಿಮಾ ಬಂದ್ರೆ ಏನೂ ಇರಲ್ಲ. ಸಣ್ಣ ಸಣ್ಣ ಸಿನಿಮಾಗಳಿಗೆ 200 ರೂಪಾಯಿ ಟಿಕೆಟ್ ಕೊಟ್ಟು ನೋಡೋದು ಅಂತ.
ನಮ್ಮಲ್ಲಿರೋರಿಗೆ ಅವ್ರಿಗೆ
ಯಾಕಂದ್ರೆ ಈಗ ಅದು ಅನ್ವಯನೇ ಆಗದೆ ಇದ್ದಿದ್ರೆ
ಒಂದು ಅವರಿಗೆಲ್ಲ ಇಲ್ಲಿರೋರು ಕೂಡ ಕೋರ್ಟ್ ಹೋಗಿದ್ದಾರೆ. ಅವರು ಕೆಲವರು ಏನು ಹೇಳ್ತಾರೆ ಅಂತಂದ್ರೆ, ಇವತ್ತು ಕಾಂತಾರ ಅಂತ ಇಂಥ ಇಂಥ ಚಿತ್ರಗಳನ್ನ ಮಾಡಿದ್ರು, ಅದನ್ನ ಕನ್ನಡ ಹೊರತುಪಡಿಸಿ ಅಂತ ಹೇಳ್ಬಿಟ್ಟು ಮಾಡಿಸಿದ್ರೆ ಒಳ್ಳೇದಲ್ವಾ ಅಂತ ಹೇಳ್ತಾ ಇದ್ದಾರೆ. ನೋಡೋಣ, ಅದ್ರ ಮುಂದಿನ ದಿನಗಳಲ್ಲಿ ಚರ್ಚೆ ಮಾಡ್ತೀವಿ.
ಮುಖ್ಯಮಂತ್ರಿ 600 ರೂಪಾಯಿ ಇತ್ತು ಅವತ್ತು.
ಸರ್, ಒಂದಿನ ಮಾತ್ರ ಇತ್ತು, ಮಾರನೇ ದಿನ.
ಸರ್, ಅದಕ್ಕೆ ಒತ್ತು ಕೊಡೋದು ಬೇಡ ಸರ್. ಇವಾಗ ಇದನ್ನ ಅದು ಕೋರ್ಟ್
ಸರ್, ಕಲಾವಿದರ
ಏನೇ ಆದ್ರೂ ಸರ್, ನಮ್ಮ ಅಧ್ಯಕ್ಷರ ಥಿಯೇಟರ್ 700 ರೂಪಾಯಿ ಇತ್ತು ಟಿಕೆಟ್ ರೇಟು.
ಸರ್, ಒಂದು ಸರ್, ಸೆಲೆಬ್ರೇಟ್ ಶೋ ಮಾತ್ರ ಇತ್ತು ಸತೀಶ್ ಅವರೇ, ದಯವಿಟ್ಟು ಅದನ್ನ ನೀವು ನೋಡಿ, ಇಂಟರ್ನೆಟ್ ಅಲ್ಲಿ ನೋಡಿ.
ಅಧ್ಯಕ್ಷರು 200 ರೂಪಾಯಿ ಅಂತ ಕೇಳಿದ್ರೆ ಅವ್ರ ಥಿಯೇಟರ್ 700
ಒಂದೇ ಒಂದು ಶೋ ಮಾತ್ರ ಇತ್ತು ಮಾರನೇ ದಿನಕ್ಕೆ ಅಲ್ಲ, ಒಂದೇ ಶೋ ಸರ್.
ಯಾವುದೋ ಒಂದು ಶೋನಲ್ಲಿ 700 ರೂಪಾಯಿ ಇತ್ತಲ್ಲ ಸರ್. ಇನ್ನೇ ಹೋಯ್ತಲ್ಲ ಸರ್, ಮೆಸೇಜ್
ಸರ್, ಈಗ ಅವರು ನಾವು ಆ ಶೋ ಹಾಕಿಲ್ಲ ಅಂದ್ರೆ ನಮ್ ಥಿಯೇಟರ್ ಸಿನಿಮಾಗೆ ಕೊಡಲ್ಲ.
ಸರ್, ಸರ್, ಇನ್ನೊಂದು ವಿಷಯ ಸರ್, ಇನ್ನೊಂದು ಸರ್, ಕಲಾವಿದರೆಲ್ಲ ಸೇರಿ ಸನ್ಮಾನ ಮಾಡ್ತಾ ಇದ್ರಿ.
ಸರ್, ಅದನ್ನ ಸರ್, ಈಗ ಸರ್ ದಯವಿಟ್ಟು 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 ಒಂದು ನಿಮಿಷ, ಒಂದು ನಿಮಿಷ, ದಯವಿಟ್ಟು ಅದನ್ನು ಬಿಡಿ, ಮಾತಾಡೋದು ಬೇಡ ಸರ್.
ಅಲ್ಲೇನೋ ಮಾತಾಡ್ತಿದ್ದೆ, ಅವ್ರದ್ದೊಂದು ಪ್ರಶ್ನೆ ಇದೆ ಸರ್. ಅಲ್ಲಲ್ಲ, ಈ ಸಬ್ಜೆಕ್ಟಿಗೆ ಬಿಟ್ಟು ಬೇರೆ ಪ್ರಶ್ನೆ ಬೇಡ
ಅಲ್ಲ ಇಲ್ಲ ಅಲ್ಲ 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 ಅಲ್ಲ, ಬೇರೆ, ಯಾಕೆಂದ್ರೆ ಅದು ಕೋರ್ಟಲ್ಲಿ ಇರೋದ್ರಿಂದ ನಾವು ಮಾತಾಡಲ್ಲ, ಅದು ಬೇಡ, ಬೇರೆ ವಿಷಯ ಮಾತಾಡಿ.
ಸರ್, ಕಲಾವಿದರೆಲ್ಲ ಸೇರಿ ಅಭಿನಂದನೆ ಸಲ್ಲಿಸ್ತಾ ಇದ್ರಿ ಅನಂತರ ಹಿರಿಯ ಕಲಾವಿದರಿಗೆ ಪ್ರಶಸ್ತಿ ಬಂದಿದ್ದಕ್ಕೆ.
ಹೇಳಿ ಹೇಳಿ ಮೇಡಮ್.
ಈಗ ಉಮೇಶ್ ಅವರ ವಿಚಾರ ಸಂಬಂಧಪಟ್ಟಾಗ ಇವತ್ತು ಗೌರ್ಮೆಂಟ್ ಹಾಸ್ಪಿಟಲ್ಗೆ ಅವ್ರು ಅಡ್ಮಿಟ್ ಆಗಿದ್ದಾರೆ. ಸೊ ಹಾಗಾಗಿ ಕಲಾವಿದರ ಸಂಘದವರು ಮತ್ತು ಫಿಲ್ಮ್ ಚೇಂಬರ್ ಸೇರಿ ಅವ್ರಿಗೆ ಹೆಂಗೆ ಸಹಕಾರ ಕೊಡ್ತಾ ಇದ್ದಾರೆ ಸ್ವಲ್ಪ ಹೇಳ್ಬೋದಾ ಅಂತ ಹೇಳಿ.
ಸರ್, ನಮ್ಮ ಚಾಂಬರ್ ಕಡೆಯಿಂದ ಒಂದು ಲೆಟರ್ ಕಳಿಸಿದ್ವಿ, ಉಚಿತವಾಗಿ ಇದು ಮಾಡಿ ಅಂತೇಳಿ ಕಿದ್ವಾಯಿ ಹಾಸ್ಪಿಟ್ಲ್ಗೆ.
ಕಲಾವಿದರ ಸಂಘ ಸ್ಪಂದಿಸ್ತಾರೆ.
ಆಮೇಲೆ ನಾವು ಇವತ್ತು ಹೋಗಿ ನೋಡ್ತಾ ಇದ್ವಿ ಸರ್. 2-3 ಹಾಸ್ಪಿಟ್ಲ್ ಚೇಂಜ್ ಆಗಿದ್ದಾರೆ. ನಾವು ಇಲ್ಲಿ ಹೋಗಿದ್ವಿ ಡಬಲ್ ರೋಡ್ ಹತ್ರ, ಅಲ್ಲಿ ಇರಲಿಲ್ಲ, ಕಿದ್ವಾಯಿಗೆ ಹೋಗಿದ್ದಾರೆ ಅಂದರು. ಅಲ್ಲಿಗೆ ಇವತ್ತು ಹೋಗಿ ಭೇಟಿ ಆಗ್ತಾಯಿದ್ವಿ ಸರ್.
ರೇಣುಕಸ್ವಾಮಿ ಡೆತ್ ಆದಾಗ ನಿಮ್ಮ ನಿಯೋಗ ಹೋಗಿ 5 ಲಕ್ಷ ರೂಪಾಯಿ ಹಣ ಕೊಟ್ಟು ಅವರಿಗೆ ಸಮಾಧಾನ ಮಾಡಿ ಬಂದಿದ್ರಿ. ಹಾಗಾಗಿ ನಿಮ್ ಕಲಾವಿದರು ಅವರು ವಿಚಾರವಾಗಿ ಸ್ವಲ್ಪ ಏನ್ ನಿರ್ಧಾರ ತಗೋಬಹುದು ಸರ್? ಏನಾದ್ರು ಪ್ಲಾನ್ ಇದೆಯಾ?
ಸರ್, ಈಗ ಹೋಗ್ತಾ ಇದ್ವಿ ಸರ್, ಹೋಗಿ ಬಂದಮೇಲೆ ನಿರ್ಣಯ ತಗೊಂಡು ಮಾಡ್ತೀವಿ ಸರ್.
ಅಲ್ಲ ಅಲ್ಲ ಈಗ ಅಲ್ಲ, ಮಾಡೋಣ ಸರ್, ಇದಿಲ್ಲ.
ಸರ್, ನೀವು ಬಹಳ ಒಳ್ಳೆ ಪ್ರಶ್ನೆಯನ್ನು ಕೇಳಿದ್ರಿ. ಯಾಕೆಂದ್ರೆ ಉಮೇಶ್ ಅವರು ಇವತ್ತಿನ ಕಲಾವಿದರಲ್ಲ, ಏನಮ್ಮ, ಇವತ್ತಿನವರಲ್ಲ. ಅವರ ಕೊಡುಗೆ ನಾವು ಮರೀಲಿಕ್ಕೆ ಸಾಧ್ಯವಿಲ್ಲ. ಖಂಡಿತವಾಗ್ಲೂ ಉಮೇಶ್ ಅವ್ರ ಜೊತೆ ಉದ್ಯಮನೂ ಇರುತ್ತೆ, ನಾವೆಲ್ಲರೂ ಕೂಡ ಇದ್ದೀವಿ ಸರ್. ಇಡೀ ಉದ್ಯಮ ಅವ್ರ ಜೊತೆ ಇದೆ ಸರ್.